ಹತ್ತರಗಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಅಡಿಗಲ್ಲು ಪೂಜೆ ನೆರವೇರಿಸಿದ್ರು. ಹೌದು, ಹತ್ತರಗಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಅಡಿಗಲ್ಲು ಪೂಜೆ ನೆರವೇರಿಸಿ ಮಾಧ್ಯಮದೊಂದಿಗೆ ಮಾತನಾಡುತ್ತಿದ್ದರು. ಹತ್ತರಗಿ ಗ್ರಾಮ ಪಂಚಾಯಿತಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳ ನಿಧಿ ಎರಡರಲ್ಲಿನ ಅನುದಾನದಲ್ಲಿನ ಸುಸಜ್ಜಿತ ಕಟ್ಟಡ ಮಾಡಲಾಗುವುದು. ಹತ್ತರಗಿ ಗ್ರಾಮದ ಮುಖ್ಯ ರಸ್ತೆ ಕಾಮಗಾರಿಗೆ ಐವತ್ತು ಲಕ್ಷ ರೂಪಾಯಿ ಮಂಜೂರು ಮಾಡಲಾಗಿದೆ. ಯಮಕನಮರಡಿ, ಹತ್ತರಗಿ ಗ್ರಾಮಗಳಲ್ಲಿ ಒಟ್ಟು ಐವತ್ನಾಲ್ಕು ಸದಸ್ಯರು ಇದ್ದು, ಈ ಎರಡೂ ಪಂಚಾಯಿತಿಯ ಸದಸ್ಯರ ಒಪ್ಪಿಗೆ ಪಡೆದು ಪೂರ್ವ ಸಭೆ ರಚನೆ ಬಗ್ಗೆ ಚರ್ಚೆ ಮಾಡಲಾಗುವುದು ಎಂದರು.
ಪಂಚಾಯತಿಯಲ್ಲಿ ಭೂಮಿ ಪೂಜೆ ಮಾಡಿದ್ದು ಅವರ ಗ್ರಾಮ ಪಂಚಾಯತಿ ಅನುದಾನದಲ್ಲಿ ಹೊಸ ಅತ್ಯಾಧುನಿಕ ಕಟ್ಟಡ ಕಟ್ಟಿದ್ದಾರೆ. ಬಹುಶಃ ಈ ಭಾಗದಲ್ಲಿ ಅದು ಅತಿ ಒಳ್ಳೆ ಕಟ್ಟಡ ಆಗ್ತಾ ಇದೆ. ಸೊ ಅವರ ಅನುದಾನದಲ್ಲಿ ಇದು ಮಾಡ್ತಿದ್ದಾರೆ. ಎಪ್ಪತ್ತೈದು ಲಕ್ಷ ರೂಪಾಯಿ ಹೆಚ್ಚು ಕಮ್ಮಿ ಅಂತ ಅನುದಾನ.
ಈ ಸಂದರ್ಭದಲ್ಲಿ ಹತ್ತರಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಮೀರ್ ಬೇಪಾರಿ, ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದಣ್ಣ ಹಾಲ್ದೇವರ್ಮಠ್, ರವಿ ಚಂದ್ರಾಳಿ, ಶ್ರೀಧರ್ ಗಂಭೀರ್, ಪ್ರಕಾಶ್ ಬಿಸಿರೊಟ್ಟಿ, ಮಹಾದೇವ್ ಪಟ್ರೋಳಿ, ದೇವಪ್ಪ ಹುನ್ನೂರಿ, ಈರಣ್ಣ ಕದಂ, ಪ್ರಭು ತೇರ್ನಿ, ಸಂತೋಷ್ ನಾಯಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.